ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ತಾ ಇದೆ. ಕಾತ್ಯಾಯನಿ ಆಲಿಯಾಸ್ ಆಯಿಸಾಹೇಬ್ ಎಂಟ್ರಿ ಕೊಟ್ಟಿದ್ದಾರೆ. ಆಯಿಸಾಹೇಬ್ ಎಂಟ್ರಿಯೊಂದಿಗೆ ಈ ಒಂದು ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಾದರೆ ಇಷ್ಟು ದಿನಗಳ ಕಾಲ ಒಂದು ಸ್ತ್ರೀ ಹತ್ಯೆ ದೋಷ ಅನ್ನೋದನ್ನು ಹೇಳಿ ಕಾಶಿ ವಿಶ್ವನಾಥನ ಸನ್ನಿಧಿಗೆ ಬಂದು ಆ ಪಾಪ ಕೂಪನ ಕಳ್ಕೋಬೇಕು ಅಂತ ಕೇಶವ ಪ್ರಸಾದ್ ಹಾಗೆ ಸುಮನ ಇಬ್ಬರು ಕೂಡ ಬಂದಿದ್ರು. ಆ ನಂತರ ಅಲ್ಲಿ ಸಾಕಷ್ಟು ಅಡೆತಡೆಗಳು ಕೂಡ ಆಯಿತು. ಈ ಕಡೆ ಕೇಶವ ಪ್ರಸಾದ ಸುಮನ ಅಲ್ಲಿಗೆ ಬಂದಿದ್ರು ಅನ್ನೋದೇ ಮನೇಲಿ ಯಾರಿಗೂ ಕೂಡ ತಿಳಿಲಿಲ್ಲ. ಮನೇಲಿ ಎಲ್ಲರೂ ಕೂಡ ಗಾಬರಿ ಆದರು. ಅದೇ ರೀತಿ ಸು ಸುಮನ ಹಾಗೆ ಮಾವ ಇಬ್ಬರು ಕೂಡ ಕಾಶಿಯ ಸನ್ನಿಧಿಯಲ್ಲಿ ಸಾಕಷ್ಟು ಅವಾಂತರಗಳನ್ನು ಅನುಭವಿಸ್ಬೇಕಾಯಿತು, ಅಪಾಯಗಳನ್ನು, ಅಡೆತಡೆಗಳನ್ನು ಫೇಸ್ ಮಾಡಬೇಕಾಯಿತು. ಅದೆಲ್ಲವನ್ನ ಮೀರಿ ಫೈನಲಿ ದೇವರ ಒಂದು ಸನ್ನಿಧಿಯಲ್ಲಿ ದೇವರ ದರ್ಶನ ಆಯಿತು. ಅವರ ಮಗುಗೆ ಮುಕ್ತಿ ಕೊಡಿಸಿದ್ದು ಕೂಡ ಆಯಿತು. ಮನೇಲಿ ಈ ಕಡೆ ಕೇಶವ ಪ್ರಸಾದ ಹಾಗೆ ಸುಮನ ಇಬ್ಬರು ಕೂಡ ಕಾಶಿ ವಿಶ್ವನಾಥನ ಸನ್ನಿಧಿಗೆ ಹೋಗಿದ್ದಾರೆ ಅನ್ನೋದು ಗೊತ್ತಾಯಿತು. ನಂತರ ಈ ಕಡೆ ತೀರ್ಥ ಸನ್ನಿಧಿಗೂ ಕೂಡ ಬಂದರು. ಅಷ್ಟರಲ್ಲಿ ಕೇಶವ ಪ್ರಸಾದ್ ಅವರು ಮಿಸ್ ಕೂಡ ಆಗಿದ್ರು. ನಂತರ ಕಷ್ಟಪಟ್ಟು ಮಾವ ಮತ್ತು ಸೊಸೆ ಮಗ ಎಲ್ಲರೂ ಕೂಡ ಒಂದು ಕೂಡ ಆದರು. ಇದರ ನಡುವೆ ಅವರ ಪಾಪಕರ್ಮಗಳು, ಕೇಶವ ಪ್ರಸಾದ್ ಅವರ ಪಾಪಕರ್ಮಗಳು ಅವ್ರನ್ನ ಕಾಡ್ತಾನೆ ಇತ್ತು. ಸ್ತ್ರೀ ಹತ್ಯೆ ದೋಷ, ನಮ್ಮಿಂದ ಒಂದು ಹೆಣ್ಣನ ಸಾವಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಸುಮನಾಗೆ ಶಾಕ್ ಆಗುತ್ತೆ. ತೀರ್ಥ ಕೂಡ, ಅಲ್ಲ ಅಪ್ಪ, ನೀವು ಆ ರೀತಿ ಅನ್ಕೋತಿದ್ರೆ ಅದಕ್ಕೆ ನೀವು ಕಾರಣ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ಪೂಜೆ ಎಲ್ಲ ಮಾಡಿಸಿದೀವಲ್ವಾ, ಶಾಂತಿ ಆದಾಗ ನೀವು ಕೂಡ ಪೂಜೆ ಎಲ್ಲ ಸರಿಯಾಗಾದರೆ ನೆಮ್ಮದಿಯಾಗಿರ್ತೀನಿ ಅಂದ್ರಿ ಅಲ್ವಾ ಅಂದಾಗ, ಏನೇ ಆಗಲಿ ನಮ್ಮ ಕುಟುಂಬದಿಂದ ಒಂದು ಸಾವಾಗಿದೆ, ಅದು ಹತ್ಯೆ ಅಂತಾನೆ ಕರಿತೀವಿ, ನಮ್ಮ ಕುಟುಂಬ ಕಾರಣ ಆಗಿದ್ಮೇಲೆ ಹತ್ಯೆನೇ ತಾನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಮ್ಮನೆ ಏನು ಎಂತು ಅಂತ ಕೇಳಿದಕ್ಕೆ, ಬೇಡ, ಆ ಒಂದು ವಿಷಯ ಮಾತಾಡಿದ್ರೆ ಇನ್ನಷ್ಟು ನೋವಾಗುತ್ತೆ, ಹೇಳಬಾರ್ದು ಅಂತಲ್ಲ, ನಾವೆಲ್ಲರೂ ಕೂಡ ಮರೆತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆ ಕಡೆ ಪದ್ಮ ಕೂಡ ಟ್ರಂಕಿಂದ ಫೋಟೋ ಕೆಳಗಡೆ ಬೀಳುತ್ತೆ. ಈ ಕಡೆ ಸಾಧನ ಕೂಡ ಜಾನು ಕೂಡ ಶಾಕ್ ಆಗ್ತಿದ್ದಾರೆ. ಹತ್ತು ವರ್ಷದ ಘಟನೆ ಮತ್ತ್ಯಾಕೆ ಹೊರಗಡೆ ಬರ್ತದೆ, ಇದೇನಾದರೂ ಆಚೆ ಬಂದರೆ ಏನೇನೆಲ್ಲ ಆಗ್ಬಿಡ್ಬೋದು ಅಂತ ಹೇಳ್ತಿದ್ದಾರೆ. ಇದೆಲ್ಲ ವಿಧಿ ಲಿಖಿತ ಅಂತ ಪದ್ಮ ಕೂಡ ಹೇಳ್ತಿದ್ದಾರೆ. ಈ ಕಡೆ ತನ್ನ ಫ್ರೆಂಡ ಅಂದರೆ ಕೇಶವ ಪ್ರಸಾದ್ ಅವರಿಗೆ ಪುಣ್ಯಕ್ಷೇತ್ರದಲ್ಲಿ ಒಬ್ಬರು ಫ್ರೆಂಡ್ ಆಗಿದ್ರು ಶಿವರಾಮ್ ಅಂತ, ಅವರು ಕೂಡ ಫ್ರೆಂಡ್ ಆದ ಎರಡೇ ದಿನದಲ್ಲಿ ತೀರು ಹೋದರು. ಅವರನ್ನು ಅಲ್ಲೇ ಒಂದು ದಫನ್ ಮಾಡ್ತಿದ್ದಾರೆ. ಈ ಕಡೆ ಕೇಶವ ಪ್ರಸಾದ್ ಅವರು ಕೂಡ ನಾನು ಇಲ್ಲೇ ಇದ್ಕೊಂಡು ಬಿಡ್ತೀನಿ, ನಾನು ಎಲ್ಲೂ ಬರುವುದಿಲ್ಲ, ಯಾಕೆ ಬರಬೇಕು, ನಾನು ಇಲ್ಲೇ ಇದ್ಕೋತೀನಿ, ಕೆಲವೊಮ್ಮೆ ಹಾಗೆ ಅನಿಸ್ಬಿಡುತ್ತೆ, ಜೀವನ ಚಿಕಿತ್ಸೆ ಆಗಿಬಿಡುತ್ತೆ, ನಮ್ಮಿಂದ ತೊಂದರೆ ಆಗಿರುತ್ತೆ ಅಂತಿದ್ರೆ, ಏನಪ್ಪ ಈ ರೀತಿ ಮಾತಾಡ್ತಿದ್ರ, ನೀವು ಪೂಜೆ ಆದರೆ ಎಲ್ಲ ಕೂಡ ಮರಿತೀನಿ ಅಂದರೆ ಅಲ್ವಾ, ಈ ರೀತಿ ಏನೂ ಅನ್ಬಾರ್ದು, ನೀವು ಏನೂ ಆಗಲ್ಲ, ಸುಮ್ಮನೆ ಇರಿ, ನಮ್ಮ ಜೊತೆ ಬನ್ನಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾರೆ. ನಂತರ ಈ ಕಡೆ ತೀರ್ಥ ಮತ್ತು ಸುಮನ ನಡುವೆ ಒಂದು ಸಣ್ಣದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅದು ಕೂಡ ಕ್ಲಿಯರ್ ಆಗುತ್ತೆ. ಈ ಕಡೆ ಸುಮನ ಹೊಟ್ಟೆಲಿ ಮಗು ಇದ್ದಾಗಲಿಂದಾನೇ ತೀರ್ಥ ಅವರನ್ನು ಪ್ರೀತಿ ಮಾಡ್ತಿದ್ರು ಅಂತ ಅಂದ್ಕೊಂಡಿದ್ರು. ಬಟ್ ಈಗ ಕ್ಲಾರಿಟಿ ಸಿಕ್ಕಿದೆ.
ಸುಮನ ಆದರೆ ಅವ್ರಿಗೆ ಪಂಚಪ್ರಾಣ, ಸುಮನನೇ ಜೀವ, ಸುಮನನೇ ಬದುಕು ತೀರ್ಥಾಗೆ ಅನ್ನೋದು ಅರ್ಥ ಆಗಿದೆ. ಇದರ ನಡುವೆ ಕೇಶವ ಪ್ರಸಾದ್ ಅವರಿಗೆ ಯಾರು ಅಲ್ಲಿ ಪಿಂಡ ಪ್ರದಾನ ಮಾಡ್ತಿದ್ದಾರೆ. ಇದನ್ನು ನೋಡಿದ್ದೆ ಶಾ ಶ್ರಾ ಶ್ರಾದ್ದ ಮಾಡ್ತಿದ್ದಾರೆ. ಇದನ್ನು ನೋಡಿದ್ದೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನೋಡಿದ್ರೆ ಯಾರು ಮಾಡ್ತಿರೋದು ಅಂದರೆ ಆಯಿ ಸಾಹೇಬ್ ಅಲಿಯಾಸ್ ಕಾತ್ಯಾಯಿನಿ ಎಂಟ್ರಿ ಕೊಡ್ತಿದ್ದಾರೆ. ಈ ಒಂದು ಸೀರಿಯಲಲ್ಲಿ ಅವರ ಹೆಸರು ಕಾತ್ಯಾಯಿನಿ. ಬಟ್ ನಮ್ಮೆಲ್ರಿಗೂ ಕೂಡ ಆಯಿ ಸಾಹೇಬ್ ಅಂತ ಚಿರಪರಿಚಿತ ಆಗಿರೋದ್ರಿಂದ ನಾನು ಆಯಿ ಸಾಹೇಬ್ ಅಂತಲೇ ಹೇಳ್ತಾ ಇದ್ದೀನಿ. ಅಷ್ಟರ ಮಟ್ಟಿಗೆ ಅವರು ನಮ್ಮ ಮನಸ್ಸಿಗೆ ಹತ್ತಿರ ಆಗಿದ್ರು. ಈ ಕಡೆ ಆಯಿ ಸಾಹೇಬ್ ಎಂಟ್ರಿ ಆಗ್ತಿದ್ದಾಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಸುಮ್ಮನೆ ಅಂತೂ ಏನಿದು ಬದುಕಿರೋ ನನ್ನ ಮಾವಂಗೆ ಶ್ರಾದ್ದನ ಅಂತ. ಈ ಕಡೆ ಕಾತ್ಯಾಯನಿ ಕೇಶವ ಪ್ರಸಾದ್ ಹತ್ತು ವರ್ಷಗಳ ನಂತರ ನೋಡ್ತಾ ಇದ್ದೀನಿ, ಇವತ್ತಿಗೂ ಕೂಡ ನಾನು ಮರ್ತಿಲ್ಲ. ಹತ್ತು ವರ್ಷಗಳಿಂದ ನನ್ನ ಮಗಳಿಗೆ ಶ್ರಾದ್ದ ಮಾಡಬೇಕಾದ್ರೆ ನಿನಗೂ ಕೂಡ ಮಾಡ್ಕೊಂಡೇ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಈ ಒಂದು ಶ್ರಾದ್ದ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸೊಸೆನೇ ತಡೀತಿದ್ದಾರೆ ಕೇಶವ ಪ್ರಸಾದ್. ಈ ಕಡೆ ಕಾತ್ಯಾಯಿನಿ ಯಾರು ಅನ್ನೋದು ಕೂಡ ಗೊತ್ತಾಗತ್ತೆ, ಅವರ ಸೋದರತ್ತೆ ಅಂತ, ತೀರ್ಥರ ಸೋದರತ್ತೆ. ಈ ಕಡೆ ಕೇಶವ ಪ್ರಸಾದ್ ಅವರ ತಂಗಿ ಕಾತ್ಯಾಯಿನಿ. ಈ ಕಡೆ ಮಗಳ ತನ್ನ ತಂಗಿ ನೋಡಿ ತುಂಬ ಖುಷಿ ಆಗುತ್ತೆ. ಆದರೆ ಯಾವ ಸಂಬಂಧನೂ ಕೂಡ ಉಳ್ದಿಲ್ಲ. ನೀನು ನನ್ನ ಶತ್ರು, ದ್ವೇಷ ಇಟ್ಕೊಂಡೇ ಬದುಕಿದ್ದೀನಿ, ಮುಂದಿನ ವರ್ಷ ನೀನು ಇಡೀ ಮನೆ ಶ್ರಾದ್ದ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅಯ್ಯೋ, ನಾನು ತಪ್ಪು ಮಾಡಿದ್ದೀನಿ, ಇಲ್ಲ ಅಂತಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು, ಆ ಪಾಪ ಕೂಪದಲ್ಲಿ ನಾನು ತುಂಬಾ ಸಂಕಟ ಅನುಭವಿಸ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅತ್ತೆ, ಅದಕ್ಕೆ ನಮ್ಮಪ್ಪ ಕಾರಣ ಅಲ್ಲ, ನೀವು ವಿನಾಕಾರಣ ಸುಮ್ಮನೆ ದ್ವೇಷ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕಾತ್ಯಾಯಿನಿ ಮಾತ್ರ ಯಾವುದೇ ಕಾರಣಕ್ಕೂ ಸುತ್ತ ನಾನು ಒಪ್ತಿಲ್ಲ, ನೀನು ನನ್ನ ತಂಗಿ ಅಂತ ಕರಿಬೇಡ, ಕಾತ್ಯಾಯಿನಿ ಅನ್ಬೇಡ, ಅಮ್ಮು ಅನ್ಬೇಡ, ನೀನು ನನ್ನ ಶತ್ರು, ನನ್ನ ಮಗಳನ್ನೇ ಕೊಂದಂತಹ ಪಾಪಿ, ನಿನ್ನನ್ನು ಕ್ಷಮಿಸ್ತೀನಿ ಅಂದ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಇಷ್ಟು ದಿನ ಸುಮ್ಮನಿದೆ, ಆದರೆ ಇನ್ನು ಮುಂದೆ ಸುಮ್ಮನೆ ಇರುವುದಿಲ್ಲ. ನಿನ್ನ ಇಡೀ ಜನ್ಮ ಯಾಕಾದರೂ ಬದುಕಿದ್ದೀನಿ ಅಂತ ಅನ್ನಿಸ್ಬೇಕು, ಆ ರೀತಿ ಮಾಡ್ತೀನಿ. ನಿನ್ನ ಇಡೀ ಮನೆ ಒದ್ದಾಡಿ ನರಳಾಡಬೇಕು, ನಿನ್ನ ನೆಮ್ಮದಿ ಇಲ್ದಾಗ ಆಗಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಶ್ರಾದ್ದ ಮಾಡಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಬದುಕಿರೋರ್ಗೆ ಈ ರೀತಿ ಶ್ರಾದ್ದ ಮಾಡೋದಾ, ಇದು ರೀತಿ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮಾವ ಅಂತೂ ನಾನು ಇನ್ನು ಮುಂದೆ ಇಲ್ಲಿ ಇರೋದಿಲ್ಲ, ನಾನು ಹೊರಟು ಇಲ್ಲೇ ಇದ್ಕೊಂಡ್ಬಿಡ್ತೀನಿ, ನೀವಿಬ್ರು ಹೋಗಿ, ಯಾವ ಸುಖಕ್ಕೋಸ್ಕರ ಬರಬೇಕು, ನನ್ನಿಂದ ತಪ್ಪಾಗಿದ್ರೆ ಯಾವುದು ಯಾವ ನೆಮ್ಮದಿ ಇದೆ ಅಂತ ಅಲ್ಲಿಗೆ ಬರಲಿ, ಇಲ್ಲೇ ನಾನು ಇದ್ಕೋತೀನಿ, ಇಲ್ಲೇ ಸಾಯ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಮನಾ ತೀರ್ಥ ಎಷ್ಟೇ ಹೇಳಿದ್ರು ಕೂಡ ಅಪ್ಪ ಕೇಳ್ತಾನೆ ಇಲ್ಲ. ನಂತರ ಈ ಕಡೆ ಕಾತ್ಯಾಯನಿ ಅವ್ರನ್ನ ಭೇಟಿ ಮಾಡೋದಕ್ಕೆ, ಆಯಿ ಸಾಹೇಬ್ನ ಭೇಟಿ ಮಾಡೋದಕ್ಕೆ ಸುಮ್ಮನೆ ಹೋಗ್ತಾಳೆ. ಸುಮ್ಮನೆ ಹೋಗಿದ್ದೆ, ದಯವಿಟ್ಟು ನಿಮ್ಮ ದ್ವೇಷ ಅರ್ಥ ಇದೆ, ನಿಮ್ಮ ಕೋಪಕ್ಕೂ ಅರ್ಥ ಆಗಿದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಇದಕ್ಕೆ ಯಾವುದಕ್ಕೂ ಕೂಡ ಮಾವ ಕಾರಣ ಅಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಅವ್ರ ಕುಟುಂಬ ಮಾಡಿರೋದು ತಪ್ಪಲ್ವಾ ಅಂದಾಗ ಖಂಡಿತ ತಪ್ಪಾಗಿದೆ, ಆದರೆ ಪ್ರತಿಯೊಂದು ತಪ್ಪು ಕೂಡ ಕ್ಷಮೆ ಇದೆ ಅಲ್ವಾ, ಮಾವ ಮಾಡ್ತಿರೋ ತಪ್ಪು ಕ್ಷಮೆ ಕೇಳೋಕೆ ರೆಡಿಯಾಗಿದ್ದಾರೆ, ಇನ್ನೇನು ಬೇಕಾಗಿದೆ ಅಂದಾಗ ಇನ್ನೇನು ಬೇಕು ಅಂತ ಕೇಳ್ತಿದ್ಯಾ, ನನ್ನ ಮಗಳ ಸಾವಿಗೆ ನ್ಯಾಯ ಬೇಕು, ನನ್ನ ಚಿಕ್ಕ ಮಗಳು ಐಶುನ ಕಳ್ಕೊಂಡಿದ್ದೀನಿ ನಾನು, ಐಶುನ ಕಳ್ಕೊಂಡಿರೋ ನನ್ನ ಮನಸ್ಸು ಇವತ್ತಿಗೂ ಕೂಡ ಕುದೀತಾ ಇದೆ. ಇಷ್ಟು ದಿನ ಕೋಪನ ಸಿಟ್ಟು ದ್ವೇಷವಾಗಿ ಪರಿವರ್ತನೆ ಮಾಡಿದ್ದೀನಿ, ಕೊಡ ಇದ್ದದ್ದು ಈಗ ಸಾಗರ ಆಗಿದೆ, ಆ ಸಾಗರದಿಂದ ಒಂದೊಂದೇ ಕೊಡನ ಚೆಲ್ತಾ ಹೋಗ್ತೀನಿ, ಇಡೀ ಮನೆ ಸರ್ವನಾಶ ಆಗಬೇಕು, ಇಡೀ ಮನೆ ನೆಮ್ಮದಿ ಹಾಳಾಗಬೇಕು.
ಆ ರೀತಿ ಮಾಡೇ ಮಾಡ್ತೀನಿ ಅಂತಿದ್ದಾರೆ. ಈ ಕಡೆ ಅಯ್ಯೋ, ಅದು ನಿಮ್ಮ ಅಣ್ಣ ತಾನೆ, ನೀವು ನಿನ್ನ ತಂಗಿ, ಯಾಕೆ ಮರೆಯೋಕ್ಕಾಗೋದಿಲ್ಲ? ಏನೋ ಸಮಯ ಸಂದರ್ಭ ಕೆಟ್ಟಗಳಿಗೆ ನಡೆದೋಗುತ್ತೆ, ಆದರೆ ಅದು ಎಲ್ಲವನ್ನೂ ಮರೆತು ಮುಂದಕ್ಕೆ ಹೋಗೋದೇ ಅಲ್ವಾ ಬದುಕು. ಈ ರೀತಿ ದ್ವೇಷ ಸಾಧಿಸ್ಕೊಂಡು ಸಾಧಿಸೋದೇನಿದೆ, ಏನು ಸಿಗುತ್ತೆ ನಿಮಗೆ ಅಂತ ಹೇಳಿದಕ್ಕೆ ಮರೆತ್ರೆ ಏನು ಸಿಗುತ್ತೆ ನನಗೆ? ಏನೂ ಸಿಗೋದಿಲ್ಲ. ನನಗೆ ಬೇಕು ನನ್ನ ಮಗಳನ್ನ ಜೀವನನ ಕೊಂದು ಪಾಪಿಗಳ ನೆಮ್ಮದಿ ಹಾಳಾಗಬೇಕು, ಅದನ್ನು ನಾನು ನೋಡಬೇಕು. ಆ ಕೇಶವ ಪ್ರಸಾದ್ ನೆಮ್ಮದಿ ಇಲ್ದಾಗೆ ಬದುಕಬೇಕು, ಅದ್ರಲ್ಲಿ ನನಗೆ ಖುಷಿ ಇದೆ. ನನ್ನ ಮಗಳ ಸಾವಿಗೆ ಒಂದು ನ್ಯಾಯ ಸಿಗತ್ತೆ, ಅವಳ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆ ನಿಮಗೆ ಅರ್ಥ ಆಗ್ತಿಲ್ಲ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರು ಯಾರೋ ಬೇರೆಯವರಲ್ಲ, ನಿಮ್ಮ ಅಣ್ಣ. ಸಂಬಂಧಗಳು ಅನ್ನೋದು ಸಾಕಷ್ಟು ರೀತಿಯಲ್ಲಿರತ್ತೆ, ಆದರೆ ಎಷ್ಟೇ ಬಿರುಕು ಬಂದರೂ ಕೂಡ ಆ ಸಂಬಂಧನ ಕಳ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ದಯವಿಟ್ಟು ಚಿಕ್ಕಮ್ಮ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಇಂಥ ದ್ವೇಷಗಳನ್ನೆಲ್ಲ ಬಿಟ್ಬಿಡಿ. ಎರಡು ಕುಟುಂಬನೂ ಚೆನ್ನಾಗಿರಲಿ, ಮುಂದೆ ಆಗಿದ್ದನ್ನೆಲ್ಲ ಮರೆತು ಎರಡು ಕುಟುಂಬನೂ ಕೂಡ ಖುಷಿಯಾಗಿರ್ಬೇಕು ಅನ್ನೋದೇ ಮಾವನ ಆಸೆ ಅಂತ ಹೇಳ್ತಿದ್ದಾರೆ. ಹೌದಾ, ನಿಮ್ಮ ಮಾವನ ಆಸೆ ನಾನು ಮರೆತು ಅವನನ್ನು ಮಾತಾಡಬೇಕು, ಚೆನ್ನಾಗಿರ್ಬೇಕು ಅನ್ನೋದು. ಆದರೆ ನನ್ನ ಆಸೆ ಅವನ ಇಡೀ ಜೀವನ ನೆಮ್ಮದಿ ಇಲ್ಲದೆ ಕಳಿಬೇಕು ಅನ್ನೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಮ್ಮನೆ ಸಾಕಷ್ಟು ರೀತಿಯಲ್ಲಿ ಅರ್ಥ ಮಾಡಿಸಿ ಪ್ರಯತ್ನ ಪಡ್ತಿದ್ದಾಳೆ ಎಲ್ಲವನ್ನ ಕೂಡ ಸರಿಪಡಿಸೋದಕ್ಕೆ. ಆದರೆ ಆಯಿ ಸಾಹೇಬಂತೂ ಅದಕ್ಕೆ ಸುತ್ತಾರಾಮ್ ಒಪ್ಕೋತಾನೆ ಇಲ್ಲ. ಕಣ ಕಣವಾಗಿ ಇಂಚಿಂಚು ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಆಯಿ ಸಾಹೇಬ್ ನಿರ್ಧಾರ ಗಟ್ಟಿಯಾಗಿದೆ. ಸುಮ್ಮನ ಮಾತನ್ನ ಅಲ್ಲ ಕೇಳಿತಿದ್ದಾರೆ. ಯಾವುದೇ ಕಾರಣಕ್ಕೂ ಸುಮ್ಮನ ಮಾತನ್ನ ಒಪ್ಕೊಳ್ಳೋಕೆ ಅವರು ಸಿದ್ಧವಾಗಿಲ್ವೇ ಇಲ್ಲ. ಈ ಕಡೆ ಸುಮ್ಮನ ಕೂಡ ನಿಮ್ಮ ನಡುವೆ ಎಷ್ಟೋ ಖುಷಿ ಕ್ಷಣಗಳಿರತ್ತೆ, ಅದು ಎಲ್ಲವನ್ನ ಮೆಲುಕಾಕಿ ಇದನ್ನ ಮರ್ತ್ಬಿಡಿ ಅಂದಾಗ ಖುಷಿ ಕ್ಷಣಗಳು, ಯಾವ ಖುಷಿ ಕ್ಷಣಗಳು? ಆಗ ಒಂದು ಘಟನೆ ಆ ಎಲ್ಲ ಖುಷಿ ಕ್ಷಣಗಳನ್ನ ಮರೆಸ್ಬಿಡ್ತು ಅಂತಿದ್ದಾರೆ. ಫೈನಲಿ ಈ ಕಡೆ ಮಾವನ ಹತ್ರ ಬರ್ತಾಳೆ ಸುಮ್ಮನ. ಬರ್ದಿರೋ ಮಾವನ್ನ ತೀರ್ಥ ಮತ್ತೆ ಸುಮ್ಮನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ನಂತರ ಈ ಕಡೆ ಸುಮ್ಮನ ಬಂದು, ಏನ್ ಮಾವ ನೀವು ಅತ್ತೆ ತುಂಬ ಬೇಜಾರಾಗಿದ್ದಾರೆ, ನಿಮ್ಮಿಂದ ತುಂಬ ತೊಂದರೆ ಆಗಿದೆ ಅಂತ ಅಲ್ವಾ ಈ ರೀತಿ ನಿರ್ಧಾರ ತಗೊಂಡಿರೋದು? ಅತ್ತೆ ಬದಲಾಗಿ ನಿಮ್ಮನ್ನ ಕ್ಷಮಿಸಿ, ನೀವು ಅತ್ತೆ ಚೆನ್ನಾಗಾಗಿ ಎರಡು ಕುಟುಂಬಗಳು ಕೂಡ ಒಂದಾದ್ರೆ ಆಗ್ಲೂ ಕೂಡ ನೀವು ಹೀಗೆ ಹೇಳ್ತೀರಾ, ಬರ್ತೀರಾ ಅಲ್ವಾ ಅಂದಾಗ ಖಂಡಿತ ಖಂಡಿತ ಬರ್ತೀನಿ, ಆ ರೀತಿ ಆಗಬೇಕು ಅನ್ನೋದೇ ನನ್ನ ಆಸೆ ಅಂದಾಗ, ನೋಡಿ ಮಾವ, ನಾನು ನಿಮಗೆ ಭಾಷೆ ಕೊಡ್ತಿದ್ದೀನಿ, ಎರಡು ಕುಟುಂಬಗಳು ಕೂಡ ಒಂದಾಗಬೇಕು, ಎಲ್ಲ ದ್ವೇಷಗಳನ್ನು ಮರಿಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ, ಇದು ನಿಮ್ಮ ಸೊಸೆ ನಿಮಗೆ ಕೊಡ್ತಿರೋ ಭಾಷೆ ಅಂತ ಹೇಳಿ ಭಾಷೆ ಕೊಡ್ತಾಳೆ. ನಂತರ ಈ ಕಡೆ ಬೆಂಗಳೂರಿಗೆ ಎಲ್ಲರೂ ಕೂಡ ವಾಪಸ್ ಆಗ್ತಾರೆ. ಫೈನಲಿ ಹೊಸ ಕಥೆಯೊಂದಿಗೆ ಹೊಸ ಸಂಚಿಕೆಗಳು ಮುಂದುವರಿಯುತ್ತೆ.